ಎಲ್ಲರಿಗೂ ಜೈ ಹಿಂದ್. ನಾನು ನಿಮ್ಮ ಬಸವರಾಜ್ ಲಗಡಿ, Sainik Mitra founder ಮತ್ತು ಡೈರೆಕ್ಟರ್. ಶಿವಮೊಗ್ಗ ರ್ಯಾಲಿ ಬರುವಂಥ ಎಲ್ಲ ಅಭ್ಯರ್ಥಿಗಳಿಗೆ SGK defence ಅಕಾಡೆಮಿಯವರು ಒಂದು ಇರ್ಲಿಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಜೊತೆಗೆ ಊಟದ ವ್ಯವಸ್ಥೆ 300 ರೂಪಾಯಿಯಲ್ಲಿ ಅದು ಚೀಪ್ ರೇಟಲ್ಲಿ ವ್ಯವಸ್ಥೆಯನ್ನು ಇವರು ಮಾಡಿದ್ದಾರೆ. ಸೊ ನೀವು ಹೊರಗಡೆ ನೋಡ್ತಿರ್ಬೋದು, 1500ಕ್ಕೂ ಅಧಿಕ ಮೊತ್ತವನ್ನು ಕೊಟ್ಟು ನೀವು ಇರಲಿಕ್ಕೆ ವ್ಯವಸ್ಥೆಯನ್ನು ನೀವು ಕಂಡ್ಕೋಬೋದು. ಸೊ ಬಡ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸೊ ಈ ಅಕಾಡೆಮಿ ಮಾಡಿದ್ದಾರೆ, ಅವರಿಗೆ ಕೃತಜ್ಞತೆಯನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಇಲ್ಲಿ ಬಂದಿರೋದು ನೋಡ್ತಾ ಇರಿ. ಯಾವೂರಿಂದ?
ನೈನೇಗ್ಲಿಂದ, ಬಾಗಲಕೋಟೆ ಜಿಲ್ಲೆ, ಬಾಗಲಕೋಟೆ ತಾಲೂಕಿನ ನೈನೇಗ್ಲಿಂದ.
ನಿಮ್ದು ಯಾವ್ರಪ್ಪ? ಯಾವ್ರು?
ಬಾಗಲಕೋಟೆ.
ಸೊ ನೋಡ್ತಾ ಇರಿ, ಬಾಗಲಕೋಟೆ, ಬಿಜಾಪುರ, ಗದಗ, ಈ ಥರ ಏನು 14 ಜಿಲ್ಲೆಗಳಿದ, ಎಲ್ಲ ಜಿಲ್ಲೆಯಿಂದ ಇಲ್ಲಿ ಅಭ್ಯರ್ಥಿಗಳು ಬಂದಿದ್ದಾರೆ. ಸುಮಾರು 200-300ರಷ್ಟು ಜನ ಇಲ್ಲಿ ಅಭ್ಯರ್ಥಿಗಳು ವಸತಿ ಕಾರ್ಯದಲ್ಲಿ ನಿರಂತರಾಗಿದ್ದಾರೆ. ಸೊ ಯಾರು ಮುಂದೆ ಬರ್ತಾ ಇದ್ದೀರಾ, ಬಾಗಲಕೋಟೆ ಮತ್ತು ಬಿಜಾಪುರ, ನೆಕ್ಸ್ಟ್ ಯಾವ ಜಿಲ್ಲೆ ಇದೆ, ಸೊ ಇಲ್ಲಿ ಬಂದು ನೀವು ವಸತಿಯಿಂದ ಇರ್ಬೋದು. ಎಲ್ಲ ಸೇನಾ ಅಭ್ಯರ್ಥಿಗಳಿಂದ ಈ SGK defence ಅಕಾಡೆಮಿಯವರಿಗೆ ಕೃತಜ್ಞತೆಯನ್ನು ನಾನು ಸಲ್ಲಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್, ವಂದೇ ಮಾತರಂ. ಇಲ್ಲಿ ಅಭ್ಯರ್ಥಿಗಳಿಂದ ಊಟದ ವ್ಯವಸ್ಥೆ ಹೇಗಿದೆ ಅಂತ ಕೇಳೋಣ. ಏನು ತಿಂತಾ ಇದ್ದೀರಾ ಇವಾಗ?
ನಾವು ಅನ್ನ ಈಗ ಚಪಾತಿ ಪಲ್ಯ ತಿಂದ್ವಿ, ಮತ್ತು ಅನ್ನ ಸಾರು ತಿಂತೀವಿ.
ಚಪಾತಿ ಪಲ್ಯ.
ಅನ್ನ ಸಾರು ಅಣ್ಣ.
ಅನ್ನ ಸಾರ.
ಹಾಂ.
ಹೇಗಿದೆ ಊಟ?
ಚೆನ್ನಾಗಿದೆ ಅಣ್ಣ.
ಚೆನ್ನಾಗಿದೆ.
ಹಾಂ, ಇಷ್ಟು ರೇಟಲ್ಲಿ ನಮಗೆ ಇಲ್ಲಿ 300 ರೂಪಾಯಿ ಕೊಟ್ಟಿದ್ದೀವಿ ಅಣ್ಣ. ಆದರೂ ನಮಗೆ ಇಷ್ಟು ರೇಟಲ್ಲಿ ಕೊಡಲ್ಲ. ಚಲೋ ಇದೆ, ರಿಯಾಯಿತಿ ದರದಲ್ಲಿ ನಮಗೆಲ್ಲ ಥರ ಇಲ್ಲಿ ವಸತಿ ಇದೆ ಅಣ್ಣ, ಮತ್ತು ಊಟನೂ ಚೆನ್ನಾಗಿದೆ ಅಣ್ಣ. ಯಾರೇ ಇದ್ದರೂ ಇಲ್ಲಿ ಬಂದು ಕ್ಯಾಟ್ ಸರ್ನ ಸಂಪರ್ಕಿಸೋಣ.
ಸಂಪರ್ಕ ಮಾಡ್ಬೇಕಂತ ಹೇಳ್ತೀರಿ. Thank you.
ಹಾಂ.